ಕಂಬಳದಲ್ಲಿ ಕೋಣಕ್ಕೆ ಒಡೆಯುವುದು ಹಿಂಸೆ ಆದರೆ, 4 ಜನ ಹೆಣ್ಣು ಮಕ್ಕಳು ಮತ್ತು ಒಬ್ಬ ಮಾಹುತನನ್ನ ಬರ್ಬರವಾಗಿ ಹತ್ಯೆಗೈದು ಅತ್ಯಾಚಾರ ಮಾಡಿ ಕೊಂದು ಬಿಸಾಕೋದು ಹಿಂಸೆ ಅಲ್ವಾ? ಎಂತಹ ವಿಪರ್ಯಾಸ ನೋಡಿ, ಎಷ್ಟು ಚೆನ್ನಾಗಿ ಮಾತನಾಡ್ತಾರೆ ಜನ ಅಂತಂದ್ರೆ, ಕರಾವಳಿಯ ಭಾಗದ ಕಂಬಳ ಅಂತಂದ್ರೆ ವಿಶಿಷ್ಟವಾದಂತಹ ಆಚರಣೆ. ಅದನ್ನು ನಿಷೇಧ ಮಾಡಬೇಕು ಅಂತೇಳಿ ಒಂದಷ್ಟು ಜನ ಕೋರ್ಟ್ಗೆ ಹೋದ್ರು, ಕೋರ್ಟ್ನಿಂದ ಮತ್ತೆ ಗೆದ್ದುಕೊಂಡು ಬಂದರು. ಕಂಬಳ ಇವತ್ತು ಬೆಂಗಳೂರಿನ ಅರಮನೆ ಮೈದಾನದಲ್ಲೂ ಸಹ ಅಲ್ಲಿ ಆಯೋಜನೆ ಮಾಡಿ ಯಶಸ್ವಿಗೊಳಿಸಿತ್ತು. ಆ ಭಾಗದ ಜನರಿಗೆ ಕಂಬಳ ಒಂದು ವಿಶಿಷ್ಟವಾದಂತಹ ಆಚರಣೆಯೂ ಹೌದು, ಅವರ ಸಂಸ್ಕೃತಿಯೂ ಹೌದು. ಅದನ್ನ ಹೇಳ್ತಾರೆ, ಕೋಣಗಳಿಗೆ ಹಿಂಸಿಸುವುದು ತಪ್ಪು, ಕೋಣಗಳಿಗೆ ಒಡೆಯುವುದು ತಪ್ಪು. ಇದನ್ನ ಒಂದು ಕಾರ್ಯಕ್ರಮದಲ್ಲಿ, ಒಂದು ಸಮಾರಂಭದಲ್ಲಿ ನಮ್ಮ ಪವರ್ಫುಲ್ ಟಿವಿಯ ರಾಕೇಶ್ ಶೆಟ್ರು ಅವ್ರಿಗೆ ವೇದಿಕೆ ಸಿಕ್ತು ಅಂತೇಳಿ ಮಾತನಾಡಿದಂತಹ ವೇದಿಕೆಯಲ್ಲಿ ಇದನ್ನ ಮಂಡಿಸ್ತಾರೆ. ಹಾಗಾದ್ರೆ ಅದೇ ಕರಾವಳಿ ಭಾಗದಲ್ಲಿ ನಿರಂತರವಾಗಿ ವೇದವಲ್ಲಿ ಎಂಬ ಟೀಚರನ್ನ ಪೆಟ್ರೋಲ್ ಹಾಕಿ ಪೆಟ್ರೋಲ್ನಿಂದ ಸುಟ್ಟು ಹಾಕಿದ್ರಲ್ಲ, ಅದು ಹಿಂಸೆ ಅಲ್ವಾ? ಪದ್ಮಲತಾ ಎಂಬ ಅಪ್ರಾಪ್ತ ಬಾಲಕಿಯನ್ನ 50 ದಿವಸಗಳ ಗಟ್ಟಲೆ ಇಟ್ಟುಕೊಂಡು ಅದಾದ ನಂತರ ತಗೊಂಬಂದು ಬಿಸಾಕಿ ಹೋದ್ರಲ್ಲ, ಅದು ಹಿಂಸೆ ಅಂತ ಕಾಣ್ಲಿಲ್ವಾ? ಸೌಜನ್ಯ ಎಂಬ ಅಪ್ರಾಪ್ತ ಬಾಲಕಿಯನ್ನ ಹೊತ್ತೊಯ್ದು ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿ ಮಣ್ಣನ್ನ ತುಂಬಿ ಕೊಂದು ಬಿಸಾಕಿ ಹೋದ್ರಲ್ಲ, ಅದು ಹಿಂಸೆ ಅನ್ನಿಸ್ಲಿಲ್ವಾ? ಆನೆಯ ಮಾಹುತ ಮತ್ತು ಅವರ ಸಹೋದರಿ ಯಮುನಾ ಅವರನ್ನ ಕಲ್ಲಿನಿಂದ ಜಜ್ಜಿ ಜಜ್ಜಿ ಕೊಂದು ಬಿಸಾಕಿ ಹೋದ್ರಲ್ಲ, ಅದು ಹಿಂಸೆ ಅನ್ನಿಸ್ಲೇ ಇಲ್ವಾ? ಕೋಣಗಳಿಗೆ ಹಿಂಸೆ ಆಗುತ್ತೆ ಅಂತ ಹೇಳುವವರು ಅದೇ ಭಾಗದಲ್ಲಿ ಇಷ್ಟು ಕೊಲೆಗಳು, ಇಷ್ಟು ಅತ್ಯಾಚಾರ ಆದರೂ ಸಹ ಇಲ್ಲಿ ಅನ್ಯಾಯ ಆಗ್ತಾ ಇದೆ, ಹಿಂಸೆ ಆಗಿದೆ, ಯಾರು ತಪ್ಪಿತಸ್ಥರು ಅವರಿಗೆ ಶಿಕ್ಷೆ ಆಗಬೇಕು, ಯಾವತ್ತಾದರೂ ದನಿ ಎತ್ತಿದ್ದಾರಾ? FIR copy, police complaint ಕಾಪಿಯಲ್ಲಿರುವಂತಹ ಹೆಸರುಗಳು ಅವರನ್ನ ಕರೆಸಿ ಅವರಿಗೆ ಚೀಮಾರಿ ಹಾಕಿದ್ದಾರಾ? ಯಾವುದೂ ಇಲ್ಲ.
FIR ಕಾಪಿನಲ್ಲಿ ಇರುವಂತಹ ಹೆಸರುಗಳನ್ನ ತೆಗೆಸುವಂಥದ್ದು, ಕಡತಗಳೇ ನಾಪತ್ತೆ ಆಗುವಂಥದ್ದು, ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ಎಂಬ ವ್ಯಕ್ತಿಯನ್ನ ಸಿಲುಕಿಸುವಂಥದ್ದು, ಅವನು ನಿರಪರಾಧಿ ಎಂದ ತಕ್ಷಣನೇ ಒಂದು ಗ್ಯಾಂಗ್ ಅನ್ನ ಸೆಟ್ ಮಾಡುವಂಥದ್ದು, ಪವರ್ ಟಿವಿಯ ರಾಕೇಶ್ ಶೆಟ್ಟಿ ತಾನೇ ಒಬ್ಬ ನ್ಯಾಯಾಧೀಶ ಅಂತೇಳಿ ಕೋರ್ಟಿನ ಏನು ತೀರ್ಪನ್ನ ಉಲ್ಲಂಘಿಸಿ ಸಂತೋಷ್ ರಾವೇ ಆರೋಪಿ, ಅವನೇ ಅತ್ಯಾಚಾರಿ, ಅವನೇ ಕೊಲೆಗಾರ ಅಂತ ಹೇಳಿದಂತಹ ರಾಕೇಶ್ ಶೆಟ್ಟರು. ಇದು ಸ್ಯಾಟಲೈಟ್ ಚಾನೆಲ್ ಬಂದಿರುವಂಥದ್ದು. ಹಾದಿ ಬೀದಿನಲ್ಲಿ ಮಾತನಾಡಿರುವುದು ಇದೆ, ಸ್ಯಾಟಲೈಟ್ ಚಾನೆಲ್ ಮಾತಾಡೋದಿದೆ. ಇವೆಲ್ಲ ಏನು? ಈ ದ್ವಂದ್ವಗಳು ಏನು? ನಾವು ಒಂದಷ್ಟು ವಿದ್ಯಮಾನಗಳನ್ನು ನಾವು ಗಮನಿಸ್ತಾ ಬರ್ತಾ ಇದ್ದೇವೆ. ಇಲ್ಲಿ ಅನ್ಯಾಯ ಆಗಿದೆ, ಆ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕು, ಇಷ್ಟೇ ನಮಗೆ ಬೇಕಾಗಿರೋದು. ಇಲ್ಲಿ ಯಾರ ಮೇಲೆ ದೂಷಣೆ ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ. ಜನರನ್ನ ಎಷ್ಟು ಚೆನ್ನಾಗಿ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ಜೀವಂತ ಸಾಕ್ಷಿ. ಜನರು ಸಹ ನಾವು ಹಿಂದುತ್ವ ಅಂತ ಹೇಳ್ತೀವಿ, ನಾವು ಶ್ರೀರಾಮಚಂದ್ರ ಅಂತ ಹೇಳ್ತೀವಿ, ನಾವು ಜೈಕಾರ ಕೂಗ್ತೀವಿ, ನಮ್ಮ ಉಸಿರೇ ಹಿಂದುತ್ವ ಅಂತ ಹೇಳ್ತೀವಿ. ಅದೇ ಅವರವರ ಧರ್ಮ ಅವರವರಿಗೆ ಶ್ರೇಷ್ಠ. ನೋಡಿ, ನಮ್ಮ ಕಣ್ಣು ಮುಂದೆ ಅವರ ಧರ್ಮದ ಸಮಾವೇಶಗಳನ್ನ ಮಾಡ್ಕೊಳ್ತಾರೆ, ಅವರ ಧರ್ಮದ ಪರವಾಗಿ ಅವರ ಧರ್ಮದ ಆಚಾರ ವಿಚಾರಗಳನ್ನ ಬಹಿರಂಗ ವೇದಿಕೆಗಳಲ್ಲಿ ಚರ್ಚೆ ಮಾಡ್ತಾರೆ, ಅವರ ಧರ್ಮವನ್ನ ಸಂಘಟನೆ ಮಾಡ್ಕೊಳ್ಳೋದಕ್ಕೆ ಅವರುಗಳು ಮುಂದಾಗ್ತಾ ಇದ್ದಾರೆ. ಎಲ್ಲ ಧರ್ಮದವನು ಹೇಳ್ತಾ ಇರುವಂಥದ್ದು. ಅದೇ ಹಿಂದೂ ಧರ್ಮದಲ್ಲಿ ಯಾವ ರೀತಿ ಆಗಿದೆ? ಒಡೆದ ಮನೆ ಒಡೆದು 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 ಪೀಸ್ ಪೀಸ್ ಆಗ್ತಾ ಇರುವಂತಹ ಒಡೆದ ಮನೆಯಂತಾಗಿದೆ ಹಿಂದೂ ಧರ್ಮ. ಅದೇ ಭಾಗದಲ್ಲಿ, ಕರಾವಳಿಯ ಭಾಗದಲ್ಲಿ ಇಷ್ಟೆಲ್ಲ ನಡೀತಿದ್ರು ಸಹ ದೊಡ್ಡ ದೊಡ್ಡ ಸ್ಥಾನದಲ್ಲಿ ಇವತ್ತು ಅಯೋಧ್ಯ ರಾಮ ಮಂದಿರದಲ್ಲಿ ಏನು ಅಲ್ಲಿ ಜವಾಬ್ದಾರಿಯನ್ನು ಹೊತ್ತಿರುವಂಥವ್ರಿಗೆ, ಮತ್ತೆ ಕಲ್ಲಡ್ಕ ಪ್ರಭಾಕರ್ ಭಟ್ರು ಅಲ್ಲಿ ಹೋಗಿ ಜೈ ಶ್ರೀರಾಮ್ ಅಂತ ಹೇಳುವಂಥವ್ರು, ಇವರೆಲ್ಲರೂ ಸಹ ಅದೇ ಭಾಗದವರು. ಇವರು ಯಾರೂ ಸಹ ಈ 5 ಜನ ಏನು ಹಿಂದೂಗಳ ಬರ್ಬರವಾದಂತಹ ಹತ್ಯೆ ಆಗಿ ಅತ್ಯಾಚಾರ ಆಗಿದೆ, ಯಾರೂ ಸಹ ಇದರ ಬಗ್ಗೆ ಬಾಯಿ ತೆಗಿತಾನೂ ಇಲ್ಲ, ನ್ಯಾಯ ಕೊಡ್ಸೋದಕ್ಕೆ ಬರ್ತಾನೂ ಇಲ್ಲ. ಅವರು ಯಾರೋ ಜನಜಾಗೃತಿ ಸಭೆಗಳು ಮಾಡ್ತಾ ಇದ್ದಾರೆ, ದಾಖಲೆಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ, ಅದಕ್ಕೂ ನಮಗೆ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ.
ನಿನ್ನೆ ದಿವಸ ಭಾಸ್ಕರ್ ಧರ್ಮಸ್ಥಳ ಎಂಬುವರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಒಂದಷ್ಟು ಜನ ಮೆಸೇಜ್ ಮಾಡಿದ್ದಾರೆ, ಅದರ ಬಗ್ಗೆ ನಾಳೆ ಮಾತಾಡ್ತೇನೆ. ಅವ್ರು ಹೇಳ್ತಾರೆ, ನಿಮ್ಮ ಅಕ್ಷರ ಟಿವಿಯನ್ನು ಬ್ಯಾನ್ ಮಾಡಿಸ್ತೇವೆ, ನಿಮ್ಮ ಅಕ್ಷರ ಟಿವಿಯನ್ನು ಬ್ಯಾನ್ ಮಾಡಿಸ್ತೇವೆ, ಗಿರೀಶ್ ಮಟ್ಟಣ್ಣನವರ ಚೇಲದಂತೆ ವರ್ತಿಸ್ತಾ ಇದ್ದೀರಿ ಅಂತ. ಎಲ್ಲದಕ್ಕೂ ಉತ್ತರ ಇನ್ನೊಂದು ಎಪಿಸೋಡಲ್ಲಿ ಕೊಡ್ತಾನೆ. ಆದರೆ ನನಗೆ ಅನಿಸಿದ್ದೇನಪ್ಪ ಅಂದರೆ, ಇಲ್ಲಿ ಹಿಂದೂಗಳು ಕಣ್ಣು ಮುಂದೆ ಅನ್ಯಾಯ ನಡೀತಿದ್ರು ಸಹ ಕಣ್ಣು ಕಾಣದೆ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಅನ್ಯ ಧರ್ಮೀಯರು ಅವರು ಅವರವರ ಧರ್ಮಗಳನ್ನ ಕಟ್ಕೊಳ್ತಾ ಹೋಗ್ತಾ ಇದ್ದಾರೆ. ಇದು ವಾಸ್ತವ ಸಂಗತಿ. ಕೋಣಕ್ಕೆ ನೋವಾಗುತ್ತೆ, ಕಂಬಳವನ್ನು ನಿಷೇಧ ಮಾಡಬೇಕು ಅಂತ ಹೇಳುವವರು ತನ್ನದೇ ವ್ಯಾಪ್ತಿಯಲ್ಲಿ ಬರುವಂತಹ ಹೆಣ್ಣು ಮಕ್ಕಳ ಬರ್ಬರವಾದಂತಹ ಹತ್ಯೆ, ಹಲ್ಲೆ, ಅತ್ಯಾಚಾರ ಆದರೂ ಸಹ ಬಾಯಿ ತೆಗೆದೇ ಇರುವಂಥವರು ಇವರು ಅಹಿಂಸಾವಾದಿಗಳಾಗಿ ಇಲ್ಲಿ ಭಾಷಣಗಳನ್ನ ಮಾಡ್ತಾರೆ ವೇದಿಕೆಯ ಮೇಲೆ. ಒಂದು ಹೆಣ್ಣು ಮಕ್ಕಳಿಗೆ ಬೆಲೆ ಇಲ್ಲ, ಒಬ್ಬ ಮಾಹುತನಿಗೆ ಬೆಲೆ ಇಲ್ಲ. ಇಲ್ಲಿ ಅನ್ಯಾಯ ಮಾಡಿರುವಂಥವರು, ಕೊಲೆ ಮಾಡಿರುವಂಥವರು ಇವರೇ ಅಂತ ದೂಷಣೆ ಮಾಡ್ತಿದ್ರು ಸಹ ಅದನ್ನು ತಡೆದು ಹಾಕುವಂತಹ ಪ್ರಯತ್ನಗಳು, ಮುಚ್ಚಿ ಹಾಕುವಂತಹ ಪ್ರಯತ್ನಗಳು ನಡೀತಾ ಇದೆ. ಇದು ಇವತ್ತಿನ ವಾಸ್ತವ ಸಂಗತಿ. ಎಲ್ಲಿಯವರೆಗೂ ಈ ಹಿಂದೂ ಧರ್ಮದಲ್ಲಿ ಜೈಕಾರ ಹಾಕೋದಕ್ಕೆ ನಾವು ಹಿಂದುತ್ವವನ್ನು ಬಳಸ್ಕೊಳ್ಳೋದು, ಅದನ್ನು ಬಿಡ್ತೀವಿಯೋ? ಎಲ್ಲಿಯವರೆಗೂ ಹಿಂದೂಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತಂದಾಗ ಬೇರೆ ಧರ್ಮದವರ ರೀತಿಯಲ್ಲಿ ನಾವುಗಳು ಒಗ್ಗಟ್ಟಾಗೋದಿಲ್ವೋ, ಧ್ವನಿ ಎತ್ತೋದಿಲ್ವೋ, ಅಲ್ಲಿವರೆಗೂ ಈ ಧರ್ಮ ಅನಾದಿ ಕಾಲದಿಂದಲೂ ಸಹ ಈ ನಾಲ್ಕು ವರ್ಗಗಳನ್ನ ಮಾಡಿ ವಿಂಗಡಿಸಿ ಒಡೆದು ಹಾಳ್ತಾ ಇದ್ದಾರಲ್ಲ, ಇದು ಮುಂದುವರಿದಾನೆ ಇರುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾಗೆ ತಿಳಿದಿರುವಂತಹ ವಿಷಯಗಳನ್ನು ವಿಶ್ಲೇಷಣೆ ಮಾಡುತ್ತಾ ತಿಳಿಸುವಂಥ ಸಣ್ಣ ಪ್ರಯತ್ನ. ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಹೇಳಿ ಪ್ರೋತ್ಸಾಹ ನೀಡಿ.